ಹಾಯ್ ಹೆಲೋ ಮಾತ ಎಂಚೊಲ್ಲರ್ Mami marmal ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಮಾಮಿ ಒಂಜಿ ಸೇಮಿಗೆದ upkari ಮಲ್ಪುಗ ಪಂದುಲ್ಲೆರ್. ಮಸ್ತ್ ಕಡಿಮೆ ಟೈಮ್ ಜಾಸ್ತಿ ಟೈಮ್ ದೆಸೊನಂದೆ ಬೇಗನೆ ಆಪಿನಂಚಿನ ಒಂದೊಂಜಿ ಬ್ರೇಕ್ಫಾಸ್ಟ್ ಅವು ಎಂಚ ಮಲ್ಪಿನಿ ಪಂದ್ ತೂಕ.
ಹಾಯ್ ಹಲೋ ಮಾತೆರ್ಲ ಎಂಚೊಲ್ಲರ್ ನಮ್ಮ ಇನಿ ಒಂಜಿ ಬ್ರೇಕ್ಫಾಸ್ಟ್ ಸೇಮಿಗೆ ಒಗ್ಗರಣೆ ಪಾಡೋಡೊಂದು. ಐಕ್ ಸುರುಕಾದ ಸಾಸಮಿ ಬೊಕ್ಕ ಉರ್ದುದ ಬೇಳೆ ಬೊಕ್ಕ ನೀರುಳ್ಳಿ ಕಾಯಿ ಮುಂಚಿ ಬೊಕ್ಕ ಕ್ಯಾರೆಟ್ ಕೊತ್ತಂಬರಿ ಸೊಪ್ಪು ಬೇರ್ ಸೊಪ್ಪು ಅಂಚೆನೆ ತಾರಾಯಿ ಈತು ಬಗ್ಗೆ ಬೋಡೈಕ್. ನೆಕ್ ಸುರುಕಾದ ನೀರು ದೀವೋಡು, ನೀರು ದೀದು ನೀರು ಕೊದ್ಯೋಡು, ನೀರು ಕೊದ್ಯನಾಗ ಈ ಸೇಮಗೆನು ಪಾಡೋಡು, ಈ ಸೇಮಗೆನು ಪಾಡೋಡು. ಪಾಡ್ದು ಒಂತೆ ಒಂಜಿ 2 ನಿಮಿಷ ಒಂದು ದೀವೋಡು ಇಂಚ ಒಂಜಿ ಚೂರು ಅಡೇಗೆ ಒಂತೆ ಬೇಯೋಡು, ಜಾಸ್ತಿ ಬೇಯರೆ ಬಲ್ಲಿ, ಒಂತೆ ಪೊರ್ತು ಒಂಜಿ 2 ನಿಮಿಷ ದೀದು ಬೊಕ ಒಂದೇನು ಅರ್ಪೋಡು. ಇತ್ತೆ ಎಣ್ಣೆ ದೀಯ, ಎಣ್ಣೆ ಕಾಯಿಂಡು ಐಕ್ ಸುರುಕಾದ ಸಾಸಿವೆ ಪಡ್ಗ, ಸೊಪ್ಪು ಪಡ್ಗ, ನೀರುಳ್ಳಿ ಪಾಡ್ಗ, ಕಾಯಿ ಮುಂಚಿ ಪಾಡ್ಗ, ಅಂಚೆನೆ ಒಂದು ಕ್ಯಾರೆಟ್ ಮೂರ್ದಿದ್ದೇನೆ. ಪೂರ ಪಾಡ್ದು ಒಂದು ಪೊರ್ತು ಒಂದೇನು ಫ್ರೈ ಮಾಡ್ಕೊಳ್ಳಿ. ಚೂರು ಬೇಯೋಡು ಒಂದು. ಇತ್ತೆ ಉರ್ದುದ ಬೇಳೆ ಪಾಡ್ಗ. ಇತ್ತೆ ಒಂದು ಕಾಯಿಂಡು ಸೇಮಗೆ ಪಾಡ್ಗ. ಉಪ್ಪು ಪಾಡ್ಗ, ರುಚಿಗೆ ಬೋಡಾಯ್ನಾತು ಉಪ್ಪು. ಅಂಚೆನೆ ಅಂತ ಸಕ್ಕರೆ, ಬೊಕ ತಾರೆ. ಇದು ಒಂದೊಂದು ಸರಿ ಮಿಕ್ಸ್ ಮಲ್ಪುಗ.
ಮಿಕ್ಸ್ ಆಂಡ್ ಅವೆನ್ ಜಾಸ್ತಿ ಬೇಯರೆ ಬಿಡ್ರೆ ಬಲ್ಲಿ, ಬೇಯ್ತಂಡ ಎಡ್ಡೆ ಆಪುಜಿ. ಇಚ್ಚ ಬುಡು ಬುಡು ಇತ್ತುಂಡ ಬಾರಿ ಲಾಯ್ಕ್ ಆಪುಂಡು. ದಿನಾಲ ದೋಸೆ ಇಡ್ಲಿ ತಿಂದು ಬೋರ್ ಬೋರ್ ಆಪುಂಡು. ಆದಾಗ ಇಂಚಿನ ಪೂರ ಮಲ್ತಂಡ ಬಾರಿ ಎಡ್ಡೆ ಆಪುಂಡು, ಸುಲಭಲ ಆಪುಂಡು ಮಸ್ತ್. ಇತ್ತೆ ಒಂದು ರೆಡಿ ಆಂಡ್. ನೆಕ್ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಪಾಡ್ಗ. ಒಂದು ಇತ್ತೆ ರೆಡಿ ಆಂಡ್. ಬೊಕ ಬಾರಿ ಬೇಗಲ ಆಪುಂಡು ಬ್ರೇಕ್ಫಾಸ್ಟ್ ಮಲ್ಪೊಲೆ, ರುಚಿ ಆಪುಂಡು. ಅಡ್ಡೆ ಪೂರ ಮಲ್ಪರೆ ಬಂಗ ಆಂಡ ಕಾಂಡೆ ಲಕ್ಕದ ಉಂದೇನು ಮಲ್ಪೊಲಿ. ಅಂಚೆನೆ ಎಂಕಲೆ ಈ ವಿಡಿಯೋ ಇಷ್ಟ ಅಂಡ ನಿಕುಲು ಎಂಕಲೆ ಲೈಕ್ ಕೊರ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪೊಲೆ.
ಸೇಮಿಗೆದ upkari ಎಂಚ ಮಲ್ಪಿನಿ ಪಂದ್ ತೂಯರತ ಜಾಸ್ತಿ ಟೈಮ್ ದೆಸೊನಂದೆ ರಪಕ್ಕ ಒಂಜಿ ಆಪಿನಂಚಿನ ಒಂದೊಂಜಿ ರೆಸಿಪಿ ನಿಗುಲು ಒಂಜಿ ಟ್ರೈ ಮಲ್ಪುಲೆ. ನಮ್ಮ ವೀಡಿಯೋ ನಿಕ್ಲೆಗ್ ಒಂಜಿ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಮ್ಮ ಲಾಗ್ ತೂಯಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲಿನ ಸೊಲ್ಮೆಲು.